ಆತ್ಮೀಯ ನನ್ನೆಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಏನು ಕರ್ನಾಟಕ ರಕ್ಷಣಾ ವೇದಿಕೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಹಶೀಲ್ದಾರ್ ಕಚೇರಿ ಎದುರಿಗೆ ಹೋರಾಟ ಧರಣಿ ಸತ್ಯಾಗ್ರಹ ಕುತ್ಕೊಂಡಿತ್ತು. ವಿಷಯ ಏನಪ್ಪ ಅಂತಂದರೆ, ಕೃಷಿ ಜಮೀನಿನಲ್ಲಿ ಅನಧಿಕೃತವಾಗಿ ಕಟ್ಟಿರುವಂತಹ ಶೋರೂಮ್ ಮಳಿಗೆಗಳನ್ನು ತೆರವು ಮಾಡಬೇಕು, ಹಾಗೆ ರಸ್ತೆಯ ಸರ್ಕಾರಿ ರಸ್ತೆಯಲ್ಲಿ ಕಟ್ಟಿರುವಂಥ ಕೆಲವೊಂದಿಷ್ಟು ಶೋರೂಮ್ಗಳು ಮತ್ತು ಹಳ್ಳ ಒತ್ತುವರಿ ಮಾಡಿರುವಂಥ ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ತೆರವು ಮಾಡಬೇಕು ಅಂತಂದು ಒಂದು ಸತ್ಯಾಗ್ರಹ ಕುತ್ಕೊಂಡಿತ್ತು. ಸುಮಾರು ಒಂದು ವಾರಗಳ ಕಾಲ ಧರಣಿ ಕುತ್ಕೊಂಡ್ರೂ ಕೂಡ ಯಾವುದೇ ಥರದ ಒಂದು ನಮಗೆ ತಹಶೀಲ್ದಾರ್ ಕಚೇರಿಯಿಂದ ಯಾವುದೇ ಥರದ ನಮಗೆ ಸಂಬಂಧಿಸಿದ ನಮಗೆ ನ್ಯಾಯ ಒದಗಿಸುವಂತಹ ಉತ್ತರ ಯಾವುದೂ ಬರಲಿಲ್ಲ. ಕೊನೆಗೆ ಉಪ ಜಿಲ್ಲಾಧಿಕಾರಿಗಳು ಬಂದು ನಿಮ್ಮ ನಮ್ಮ ಬೇಡಿಕೆಗಳು ಏನದು ಅಂತಂದು ತಾವು ಅವರು ಆಲಿಸಿ ಒಂದು ವಾರದ ಒಳಗಾಗಿ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತಂದು ಒಂದು ಉತ್ತರವನ್ನು ಕೊಟ್ಟೋದ್ರು. ಒಂದು ವಾರ ಆಯಿತು, ಒಂದು ತಿಂಗಳಾಯಿತು, ಒಂದು ತಿಂಗಳಿಂದ ಎರಡು ತಿಂಗಳೂ ಆಯಿತು. ಯಾವುದೇ ರೀತಿಯಿಂದ ಈ ಸರ್ಕಾರಿ ಏನಿದು ತಾಲೂಕು ಕಚೇರಿಯಿಂದ ಮತ್ತು ಜಿಲ್ಲಾ ಕಚೇರಿಯಿಂದ ಯಾವುದೇ ಥರದ ಈ ನಮ್ಮ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಕೃಷಿಗೆ ಸಂಬಂಧಪಟ್ಟಂತಹ ಹೊಲಗಳಲ್ಲಿ ಇವರು ಶೋರೂಮ್ಗಳನ್ನು ಮಾಡ್ತಾರಲ್ಲ, ಅದನ್ನು ತೆರವು ಮಾಡ್ರಿ ಅಂತಂದು ನಾವು ಹೇಳಿದ್ವಿ. ಎರಡನೇದ್ದು, ಸರ್ಕಾರದ ರಸ್ತೆಯಲ್ಲಿ ಶೋರೂಮ್ಗಳನ್ನು ಕಟ್ಕೊಂಡ್ರ, ಆಮೇಲೆ ಹಳ್ಳ ಒತ್ತುವರಿ ಮಾಡ್ಕೊಂಡ್ರ, ಅದನ್ನು ತೆರವು ಮಾಡ್ರಿ ಅಂತಂದು ನಾವು ಸಾಕಷ್ಟು ಸುಮಾರು ಈ ಯಾವುದಾದ್ರು ರಸ್ತೆ ರಸ್ತೆಯಲ್ಲಿ ಕಟ್ಟಿರುವಂತಹ ಶೋರೂಮು ಮತ್ತು ಹಳ್ಳ ಒತ್ತುವರಿ ಬಗ್ಗೆ ನಾವು ಎರಡು ವರ್ಷಗಳಿಂದ ನಾವು ಹೇಳ್ಕೊಂತ ಬಂದಿದ್ವಿ. ಅದು ಸರಿಯಾಗಿ ಅದ್ರ ಬಗ್ಗೆ ತಹಶೀಲ್ದಾರ್ ಕಚೇರಿ ಕಚೇರಿ ಆಡಳಿತ ವರ್ಗ ಏನೈತೆ ಅದ್ರ ಬಗ್ಗೆ ನಾವು ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದ್ರ ಬೆನ್ನಲ್ಲೇ ನಾವು ಹೋರಾಟ ಮಾಡಿದ ಮೇಲೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನು ಸರ್ಕಾರಿ ರಸ್ತೆಗೆ ಏನು ಕಟ್ಕೊಂಡ್ರ ಶೋರೂಮ್ನ ಅದನ್ನ ಅಳತೆ ಮಾಡೋದಕ್ಕೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ ನಗರಸಭೆದವರು. ನೋಟಿಸ್ ಕೊಡ್ತಾರೆ, ಯಾರು ಸರ್ವೆ ಡಿಪಾರ್ಟ್ಮೆಂಟಿಗೆ. ಅವ್ರು ಬಂದು ಅಳತೆ ಮಾಡ್ಕೊಂಡು ಹೋಗ್ತಾರೆ. ಅಳತೆ ಮಾಡ್ಕೊಂಡು ಹೋಗಿದ ಮೇಲೂ ಕೂಡ ಅದಕ್ಕೆ ಯಾವುದೇ ಥರದ ಕೆಲಸ ಆಗಿಲ್ಲ. ಆ ಕೆಲ ಶೋರೂಮ್ನ ಒಡೆಯುವಂಥ ಕೆಲಸ ನಗರಸಭೆಯಿಂದ ಆಗಿಲ್ಲ. ಹಾಗೆ ಕೃಷಿಗೆ ಸಂಬಂಧಪಟ್ಟದ ಶೋರೂಮ್, ರಾಯಲ್ ಶೋರೂಮ್ ಏನಿದೆ ಅದು ಕೂಡ ಯಾವುದೇ ರೀತಿಯಿಂದ ಕೆಲಸ ಆಗಿಲ್ಲ. ಬಹುಶಃ ಇದೆಲ್ಲ ನಾವು ನೋಡ್ತಾ ಹೋದ್ರೆ ತಾಲೂಕಾ ಆಡಳಿತ ಪೂರ್ತಿ ಅವ್ರಿಗೆ ಶೋರೂಮು ಮತ್ತು ಫ್ಯಾಕ್ಟ್ರಿಗೆ ಬೆಂಬಲವಾಗಿ ನಿಂತೈತೇನೋ ಅಂತಂದು ನಮ್ಗೆ ಅನಿಸ್ತಾ ಇದೆ. ಇವತ್ತು ಅನ್ಯ ರಾಜ್ಯಗಳಿಂದ ಬಂದು, ಬೇರೆ ರಾಜ್ಯಗಳಿಂದ ಬಂದು ಇವತ್ತು ಇಲ್ಲಿ ಜನಗಳಿಗೆ ಹೊಡೆದು ಆಡುವಂತಹ ನೀತಿ ಆ ಹೊರ ರಾಜ್ಯದವರು ಮಾಡ್ತಾ ಇದ್ದಾರೆ. ಇವತ್ತು ಜಿ ಎಸ್ ಟಿ ತುಂಬುವ ವಿಚಾರದಲ್ಲಿ ಆಗಿರ್ಬೋದು, ಆಮೇಲೆ ಜನಗಳಿಗೆ ಮೋಸ ಮಾಡ್ತಿರುವಂಥ ವಿಚಾರನ ಆಗಿರ್ಬೋದು, ಅದರ ಬಗ್ಗೆ ನಾನು ಪ್ರತಿ ಸರಿನೂ ಒಂದು ಈ ಸುದ್ದಿಗೋಷ್ಠಿಯಲ್ಲಿ ಪ್ರತಿ ಸಲನೂ ಹೇಳಿದ್ದೆ ನಾನು.
ಯಾವ ರೀತಿ ಮೋಸ ಮಾಡ್ತಾರೆ ಅಂತಂದ್ರೆ, ಜನರಿಗೆ ಒಬ್ಬ ಮನುಷ್ಯ ಒಂದು ಮನೆ ಕಟ್ಟಬೇಕಾದ್ರಪ್ಪ ಅಂದ್ರೆ ಅವನ ಬೆವರು ಜೊತೆ ರಕ್ತನೂ ಸುರಿಸಿರ್ತಾನ, ರಕ್ತ ಸುರಿಸಿ ಮನೆ ಕಟ್ಟಿರ್ತಾನ. ಒಂದು ಆಸೆ ಇರ್ತದೆ ಬಡವನಿಗೆ, ಏನು ನಮ್ಮ ಮನೆ ಚಂದ ಕಾಣ್ಲಿ ಅಂತಂದು ಒಂದು ಇಳಕಲ್ ಗ್ರಾನೈಟ್ ಇಳ್ಕಲ್ದು ಒಂದು ಏನೋ ಹಾಕ್ಬೇಕು ಅಂತಂದು ಇಳ್ಕಲಿಗೆ ಶೋರೂಮ್ಗೆ ಬರ್ತಾನೆ, ಕಲ್ಲು ತಗೊಳಕಂತ ಬರ್ತಾನೆ. ಇವರು ಏನು ಭ್ರಷ್ಟರು ಅದಾರ, ಕೆಲವೊಂದಿಷ್ಟು ಹೊರ ರಾಜ್ಯದ ಭ್ರಷ್ಟರು ಲೋಫರ್ಗಳು ಏನದಾರ, ಇವತ್ತು ಆ ಜನಗಳಿಗೆ ಮೋಸ ಮಾಡುವಂತ ವಿಚಾರ ಮಾಡಿದ್ದಾರೆ. ನೋಡ್ತಿರ್ಬೋದು, ಒಂದೊಂದು ಮೂರು ಫೂಟಿಂದು ಮತ್ತು ಒಂದು ಹತ್ತು ಫೂಟಿನ ಕಲ್ಲೊಳಗೆ ಏಳೇಳು ಫೂಟಿನ ಕಲ್ಲಿನ ರೊಕ್ಕ ಹೆಚ್ಚಿಗೆ ತಗೊಂತಾರೆ ಇವರು. ಎಷ್ಟು ಮಟ್ಟಿಗೆ ಮೋಸ ಮಾಡ್ತಾರೆ ಇವರು ಲೋಫರ್ಗಳು. ಚಪ್ಪಲಿನೇ ಹೊಡಿಬೇಕು ಇವರಿಗೆಲ್ಲ, ಜನಗಳಿಗೆಲ್ಲ ಮೋಸ ಮಾಡ್ತಾರಲ್ಲ ಇವರು. ಇವತ್ತು ಬಡವರು ಬಡವರು ಅವರು ಶ್ರಮದ ಶ್ರಮದ ದುಡ್ಡಿನಿಂದ ಮನೆ ಕಟ್ತಾ ಇರ್ತಾರೆ. ಇವರು ತಿನ್ನೋದ ಆಕಾರ ಏನಿದೆ, ಇವರು ಸಿಕ್ಕಾಪಟ್ಟೆ ಜನಗಳಿಗೆ ಮೋಸ ಮಾಡ್ತಾರೆ ಇವರು. ಅದು ಮೋಸ ಮೋಸ ಮಾಡೋದ್ ಜೊತೆಗೆ ಸರ್ಕಾರಿ ಜಾಗನೂ ಮೋಸ ಮಾಡ್ತಾ ಇದ್ದಾರೆ ಇವರು. ಸರ್ಕಾರಿ ಜಾಗ, ಸರ್ಕಾರ ರಸ್ತೆನೇ ಕಬಳಿಸ್ಕೊಂಡ್ರ, ಸರ್ಕಾರ ಹಳ್ಳನೂ ಕಬಳಿಸ್ಕೊಂಡ್ರ ಇವರು. ಅದ್ರ ಜೊತೆ ಕೃಷಿ ಭೂಮಿನೂ ಕೂಡ. ಹಿಂಗೆ ಹೋದ್ರಪ್ಪ ಅಂತಂದ್ರೆ ನಮ್ಮ ಮುಂದೆ ನಮ್ಮ ಜ ನಮ್ಮ ಮುಂದಿನ ಪೀಳಿಗೆಗೆ ಅನ್ನ ಅನ್ನನೂ ಸಿಗಂಗಿಲ್ಲ. ಕೃಷಿ ಭೂಮಿಯಲ್ಲಿ ಇರುವಂತಹ ಕೃಷಿ ಭೂಮಿ ಎಲ್ಲ ಹಾಳು ಮಾಡ್ಕೊಂತ ಹೋದ್ರೆ, ಇವತ್ತು ಕೃಷಿ ಭೂಮಿ ಬಗ್ಗೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ನಾನು ಇವತ್ತು. ಎಲ್ಲಿ ಅಂದ್ರಲ್ಲಿ ಒಂದು ಲೇಔಟ್ಗಳು ಮಾಡಕತ್ತಾರ, ಎಲ್ಲೆಂದರಲ್ಲಿ ಆ ಸೋಲಾರ್ ಪ್ಲಾಂಟ್ ಅನ್ನ ಮಾಡಕತ್ತಾರ. ಹಿಂಗೆ ಆದ್ರೆ ಹೋದ್ರಪ್ಪ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಕುಡಿಯೋದಕ್ಕೆ ನೀರು ಸಿಗಂಗಿಲ್ಲ, ಅನ್ನನೂ ಸಿಗಂಗಿಲ್ಲ. ಅನ್ನ ಇವತ್ತು ಮನುಷ್ಯ ಆರೋಗ್ಯವಾಗಿರ್ಬೇಕಾದ್ರಪ್ಪ ಅಂತಂದ್ರೆ ಅವ್ನು ಮುಖ್ಯವಾಗಿ ಬೇಕಾಗಿರೋದೇನು? ಆಹಾರ. ಆ ಆಹಾರ ಭೂಮಿನೇ, ಆಹಾರ ಬೆಳೆಯುವಂಥ ಭೂಮಿನೇ ಇವ್ರು ಕಬಳಿಸ್ಕೊಳ್ತಾರ. ಜ ರೈತರು ಅಷ್ಟೇ ತಮಗೆ ಹೆಚ್ಚಿನ ಒಂದು ಲಾಭ ಸಿ ರೊಕ್ಕ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಇಂಥ ಭ್ರಷ್ಟರಿಗೆ ಕೊಡಕತ್ತಾರೆ ಇವರು ಹೊಲನ. ಮಾನ್ಯ ನಾನು ಎಲ್ಲ ನಮ್ಮ ರೈತ ಬಾಂಧವರಿಗೆ ಹೇಳ್ತೀನಿ, ಇವ್ರು ಏನು ಇವ್ರು ನಿಮ್ಗೆ ಹೆಚ್ಚಿನ ರೊಕ್ಕ ಕೊಟ್ಟು ಕೇಸಿ ಇವರು ಭೂಮಿ ಕೊಡಿ ನಮ್ಗೆ ಅಂತ ಹೇಳ್ತಾರೆ. ಯಾರು ಕೂಡ ಭೂಮಿ ಕೊಡೋಕೆ ಹೋಗಬೇಡಿ. ಮುಂದೆ ಇವತ್ತು ನಿಮ್ಮ ಭೂಮಿನಿಗೆ ಇವತ್ತು ಬಾಡಿಗೆ ರೂಪದಲ್ಲಿ ತಗೊಂತಾರೆ, ಮುಂದೆ ಖರೀದಿ ಮಾಡ್ತಾರೆ. ಖರೀದಿ ಮಾಡಿಂದ ನಿಮಗೂ ಕೂಡ ತಿನ್ನೋದಕ್ಕೆ ಒಂದು ಗತಿ, ಒಂದು ತುತ್ತು ಅನ್ನ ಸಿಗೋದಿಲ್ಲ. ಇವು ಹೊರ ರಾಜ್ಯದಿಂದ ಬಂದಂತ ಲೋಫರ್ಗಳಿಗೆ ಯಾರೂ ಕೂಡ ನೀವು ಭೂಮಿ ಕೊಡಕ್ ಹೋಗಬೇಡಿ. ಯಾಕಂತಂದ್ರೆ ಇವತ್ತು ಎಲ್ಲ ಅವರೆಲ್ಲ ಇಲ್ಲೆಲ್ಲ ನಮ್ಮ ರಾಜ್ಯದ ಎಲ್ಲ ಕೃಷಿ ಭೂಮಿ ಹಾಳು ಮಾಡಿ ತಮ್ಮ ರಾಜ್ಯ ಬೆಳೆಸುವ ಒಂದು ವಿಚಾರ ಇಟ್ಕೊಂಡಿದ್ದಾರೆ. ಅದಕ್ಕೆ ಉದಾಹರಣೆ ಇನ್ನೊಂದು ಹೇಳೋದಾದ್ರಪ್ಪ ಅಂತಂದ್ರೆ, ಇವತ್ತು ಅವ್ರೇನೋ ಆಡಳಿತ ಏನೈತಿ, ಹೊರ ರಾಜ್ಯದಿಂದ ಬಂದವರು ಒಡೆದು ತಿನ್ನುವ ಒಂದು ಆಡಳಿತ ಇದೆ. ಇವತ್ತು ಎಲ್ಲಾ ಫ್ಯಾಕ್ಟ್ರಿಗಳು ಮುಚ್ಚೋಗಕ್ಕೆ ಕಾರಣ, ನಮ್ಮ ಕರ್ನಾಟಕದ ಫ್ಯಾಕ್ಟ್ರಿಗಳು ಮುಚ್ಚೋಗಕ್ಕೆ ಕಾರಣ ಹೊರ ರಾಜ್ಯದಿಂದ ಬಂದಂತ ನಾಯಿಗಳದು. ಯಾಕಂತಂದ್ರೆ ಇವತ್ತು ಹೊರ ರಾಜ್ಯದಿಂದ ಕಲ್ಲು ತೊಗೊಂಬರ್ತಾರೆ, ಇಲ್ಲಿ ಏನದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಲ್ಲು ಮಾರ್ತಾರೆ, ಐವತ್ತು ರೂಪಾಯಿನೂ ಮಾರ್ತಾರೆ, ಅರವತ್ತು ರೂಪಾಯಿನೂ ಮಾರ್ತಾರೆ. ನಮ್ಮ ಏನು ಕ್ವಾಲಿಟಿ ಇರುವಂಥ ಕಲ್ಲನ್ನ ಸರಿ ಇಲ್ಲ ಅಂತಂದು ಕೂಡ ಅವರು ಹೇಳ್ತಾರೆ. ಇವತ್ತು ನಮ್ಮ ಮುದ್ಗಲ್ ಕ್ರೇ ನೋಡಿರ್ಬೋದು, ಹಿಮಾಲಯ ನೋಡಿರ್ಬೋದು, ಎಷ್ಟು ಮಜಬೂತಾಗಿದೆ ಆ ಕಲ್ಲು.
ಶೇಕಡ ಇಪ್ಪತ್ತು ಎಂ ಎಂ ಕಲ್ಲು ಬರ್ತೈತಿ. ಇವತ್ತು ರಾಜಸ್ಥಾನಲಿಂದ ಏನ್ ಕಲ್ಲು ಬರ್ತೈತಿ, ಇವರು ರಾಜಸ್ಥಾನ ಆಯ್ತು, ನಮ್ಮಲ್ಲಿ ಆಂಧ್ರದ್ದಾಯ್ತು, ಇವರು ಕೃಷ್ಣಗಿರಿದ ಅದು ಇದು ಸುಡ್ಗಾಡ್ ತೊಗೊಂಬರ್ತಾರೆ ಇವ್ರು ಕಲ್ಲು. ಅದು ಬಂದ್ರಪ್ಪ ಅಂದ್ರೆ ಬರೀ ಹದಿನೈದು ಎಂ ಎಮ್ ಹದಿನಾರು ಎಂ ಎಮ್ ಬರ್ತೈತಿ. ಅವು ಯಾವ ಕೂಡ ಬಾಳಿಕೆ ಬರುವಂತ ಕಲ್ಲಲ್ಲ. ನಮ್ಮ ರಾಜ್ಯದಲ್ಲಿ ಬೆಳೆಯುವಂಥ ಕಲ್ಲು ಏನು ಸಿಗ್ತದೆ ಆ ಕಲ್ಲು ನೀವು ಉಪಯೋಗಿಸ್ರಿ. ಜನಗಳಿಗೆ ಮೋಸ ಮಾಡ್ತಾ ಇದ್ದನ್ನು ನೀವು ತಡೆಗಟ್ಟುವ ಒಂದು ವಿಚಾರಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಸಾಕಷ್ಟು ಬಾರಿ ಪತ್ರಿಕಾಗೋಷ್ಠಿ ನಡೆದಿದೆ, ಮಾಧ್ಯಮಗೋಷ್ಠಿ ನಡೆಸಿದೆ, ಹೋರಾಟನೂ ಕೂಡ ಮಾಡಿದೆ. ಹಾಗಾಗಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಭೂಮಿ ವಿರುದ್ಧ ಏನು ನಾವು ಹೋರಾಟ ಏನು ಮಾಡಿದ್ವಿ ಶೋರೂಮ್ ವಿರುದ್ಧ, ಇವತ್ತು ಅದು ಅದ್ರ ಬಗ್ಗೆ ಏನು ಒಂದು ನಮಗೆ ಉತ್ತರನೂ ಸಿಗ್ತಾ ಇಲ್ಲ ತಾಲೂಕು ಆಡಳಿತದಿಂದ. ಹಾಗಾಗಿ ತಾಲೂಕು ಆಡಳಿತ ನನಗೆ ನಾವು ತಾಲೂಕು ಆಡಳಿತ ಆಡಳಿತಕ್ಕೆ ಒಂದು ಪ್ರಶ್ನೆ ಮಾಡ್ತೀನಿ, ನಮ್ಮ ಹೋರಾಟದ ಪ್ರತಿಫಲವಾಗಿ ನೀವೇನ್ ಮಾಡಿದ್ರಿ? ಇವತ್ತು ನಮ್ಮ ಉದ್ದೇಶಕ್ಕೂ ನಮ್ಮ ವೈಯಕ್ತಿಕವಾಗಿಯೂ ನಾವು ಹೋರಾಟ ಮಾಡಿಲ್ಲ, ನಾವು ಜನಗಳಿಗೆ ಒಳ್ಳೆಯದು ಬಯಸೋದಕ್ಕೋಸ್ಕರ ಒಂದು ಹೋರಾಟ ಮಾಡಿದ್ವಿ ನಾವು. ಹಾಗಾಗಿ ಇವತ್ತು ನಾನು ನನಗೆ ಇವತ್ತು ಒಂದು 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 ಪ್ರಶ್ನೆ ಕಾಡ್ತಾ ಇದೆ, ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ಅಂದ್ರೂ ಕೂಡ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಯಾಕೆ ಸುಮ್ಮನೆ ಕೂತ್ಕೊಂಡೈತಿ? ಬಹುಶಃ ಅವರ ನಾಲಿಗೆಗೆ ಮೂಗಿಗೆ ನೋಟಿನ ವಾಸನೆ ಏನಾದ್ರೂ ಹತ್ತಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ಅವರ ಬಾಯಿಗೆ ಮತ್ತು ಮೂಗಿಗೆ ನೋಟಿನ ವಾಸನೆ ರುಚಿ ಹತ್ತಿರ್ಬೋದು. ಹಾಗಾಗಿ ತಾಲೂಕು ಆಡಳಿತ ಸುಮ್ಮನೆ ಕೂತ್ಕೊಂಡಿದೆ. ಇವತ್ತು ಭ್ರಷ್ಟಾಚಾರ ಅನ್ನೋದು ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ನಡೀತಾನೆ ಇದೆ. ಅದಕ್ಕೆ ಅದರಲ್ಲಿ ಅಂತೂ ಅಧಿಕಾರಿಗಳು ಮಾತ್ರ ಭ್ರಷ್ಟಾಚಾರಕ್ಕೆ ನಾವು ಮುಂದು ತಾವು ಮುಂದು ಅಂತಂದು ಪಾಳೆ ಹಚ್ಕೊಂಡು ಕುಂತ್ಕೊಂಡವ್ರ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ಇದ್ರ ಬಗ್ಗೆ ಮತ್ತು ಇನ್ನೊಂದಿಷ್ಟು ಕೆಲವೊಂದಿಷ್ಟು ವಿಚಾರ ನಮ್ಮ ಹುನಗುಂದ ತಾಲೂಕು ಅಧ್ಯಕ್ಷರು ಮಾತಾಡ್ತಿದ್ದಾರೆ. ಇಪ್ಪತ್ತ್ ಮೂರನೇ ತಾರೀಕಿಗೆ ಇನ್ನೊಂದು ಬದ್ದಿ ವಿಚಾರವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಆ ವಿಚಾರ ಮುಗಿದ ತಕ್ಷಣ ನಾನು ಅದ್ರ ಬಗ್ಗೆ ಒಂದು ಪ್ರಸ್ತಾಪನೆ ಮಾಡ್ತೀನಿ.
ಎಲ್ಲ ಚಿತ್ರ ಮಾಧ್ಯಮದವರಿಗೂ ಹಾಗೂ ಪತ್ರಕರ್ತರಿಗೂ ಕೂಡ ನಮಸ್ಕರಿಸ್ತಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ಹಾಗೂ ಹುನಗುಂದ ತಾಲೂಕು ಘಟಕದ ವತಿಯಿಂದ ಇಳಕಲ್ ನಗರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಸುಮಾರಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ವಿ. ಅದರಲ್ಲಿ ಪ್ರಮುಖವಾಗಿ ನಾವು ಈ ಹಿಂದೆ ಕಲ್ಲು ಶೋರೂಮು ಮತ್ತು ಕಲ್ಲು ಮಾರಾಟವನ್ನು ಮಾಡ್ತಕ್ಕಂಥ ವ್ಯಾಪಾರಸ್ಥರ ವಿರುದ್ಧ ಕೂಡ ಹೋರಾಟವನ್ನು ಮಾಡಿದ್ವಿ. ಅದೇ ರೀತಿ ಕೆಲವು ವರ್ಷಗಳಿಂದ ಸತತವಾಗಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದಂಥ ವಿಷಯದಲ್ಲೂ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇಳಕಲ್ಲಿಂದ ಬಾಗಲಕೋಟೆವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರು ಪಾದಯಾತ್ರೆ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ನಡೆತಕ್ಕಂಥ ಅವ್ಯವಹಾರಗಳ ಬಗ್ಗೆ ತಿಳಿ ತಿಳಿಪಡಿಸಿದಾಗ ಅವರು ಕೂಡ ಈ ಒಂದು ವಿಷಯವನ್ನು ತಮ್ಮ ಒಂದು ಮಾನ್ಯ ನಿರ್ದೇಶಕರು ಕೃಷಿ ಮಾರಾಟ ಇಲಾಖೆ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡೋದ್ರ ಮುಖಾಂತರ ಒಂದು ಮೀಟಿಂಗನ್ನು ಮಾಡಿ ಆ ಮೀಟಿಂಗಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾರೆ. ಆ ಚರ್ಚೆಯಲ್ಲಿ ಅವ್ರು ಹೇಳ್ತಾರೆ, ಸಮಿತಿಯ ಕಡತ ನೋಟಿಸ್ ಶೀಟ್ನಲ್ಲಿ ಪ್ರಕರಣದ ಮಾಹಿತಿಯನ್ನು ನಮೂದಿಸಿ ಸಮಿತಿ ಆಡಳಿತ ಆಡಳಿತಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಹುನಗುಂದ ಇವರಿಂದ ಸಹಿ ಪಡೆದು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜರುಗಿ ಜರುಗಿದ ಸಮಿತಿಯ ಸಾಮಾನ್ಯ ಸಭೆಯ ವಿಷಯ ಸದರಿ ವಿಷಯವನ್ನು ಚರ್ಚಿಸಿ ಈ ಸಮಿತಿಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಟ್ಟು ಮೂವತ್ತೊಂದು ಜನ ವರ್ತಕರಿಗೆ ನೋಟಿಸನ್ನು ನೀಡಲಾಗುತ್ತೆ. ಸೊ ಅಂದರೆ ಆ ಕೃಷಿ ಮಾರುಕಟ್ಟೆಯಲ್ಲಿ ಏನಾಗಿದೆ, ಕೃಷಿ ಚಟುವಟಿಕೆಗೆ ಬಳಸಬೇಕಾದಂಥ ಆ ಒಂದು ಗೋಡಾನ್ಗಳನ್ನು ಇವತ್ತು ಅವರು ಅಲ್ಲಿ ತಂಗಲಿಕ್ಕೆ ನಿವೇಶನಗಳನ್ನು ಮಾಡಿಕೊಂಡಿದ್ದು ಮತ್ತು ಬೇರೆ ಇನ್ನಿತರ ಚಟುವಟಿಕೆಗಳಿಗೆ ಅವರ ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದು ಕಂಡು ಬಂದಿರುತ್ತೆ. ಇದನ್ನು ಅಲ್ಲಿ ಅವರು ಕೂಡ ಹೋಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಕೂಡ ಅಂತ ಹೇಳ್ತಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ಕೃಷಿ ಮಾರುಕಟ್ಟೆಯಿಂದ ಕೂಡ ಒಂದು ನೋಟಿಸ್ ಕೂಡ ಹೋಗುತ್ತೆ. ವರ್ತಕರು ಸದರಿ ನೋಟಿಸ್ ಪ್ರಶ್ನಿಸಿ ಕಾರ್ಯಾಲಯದಿಂದ ತಡೆಯಾಜ್ಞೆ ತರಬಾರದೆಂದು ಉಚ್ಚ ನ್ಯಾಯಾಲಯದಿಂದ ನ್ಯಾಯವಾದಿಗಳು ಶ್ರೀ ಗುರುದೇವ್ ಗಚ್ಚಿನಮಠ್ ಅವರ ಮೂಲಕ ಮೂವತ್ತು ಜನ ಜನ ವರ್ತಕರ ವಿರುದ್ಧ ಉಚ್ಚ ನ್ಯಾಯಾಲಯ ಧಾರವಾಡದಲ್ಲಿ ಕೂಡ ಕೆ ವಿ ಟಿಯನ್ನು ದಾಖಲೆ ಮಾಡಲಾಗುತ್ತೆ. ಇಷ್ಟು ಮಾಡಿದರೂ ಕೂಡ ಇವತ್ತು ಅಲ್ಲಿರ್ತಕ್ಕಂಥ ಏನು ಗೋದಾಮನ್ನು ಪಡ್ಕೊಂಡವರು ಅದರಲ್ಲಿ ಮನೆಯನ್ನು ನಿರ್ಮಿಸಿದಂಥ ದುಡ್ಡಿರ್ತಕ್ಕಂಥ ಬಲವಾದ ವ್ಯಾಪಾರಶಾಹಿಗಳು ಇವತ್ತು ಎಲ್ಲ ಕೋರ್ಟಿನ ಆದೇಶವನ್ನು ಗಾಳಿಗೆ ತೂರ್ಬಿಟ್ಟಿದ್ದಾರೆ. ಅಧಿಕಾರಿಗಳಿಗೆ ಬೆಲೆಯನ್ನು ಮರ್ಯಾದೆಯನ್ನು ಕೊಡೋದನ್ನು ಕೂಡ ಮರ್ತಿದ್ದಾರೆ. ಇದರ ಜೊತೆಗೆ ಕೋರ್ಟಿನ ಆದೇಶವನ್ನು ಉಲ್ಲಂಘಿಸ್ತಕ್ಕಂಥದ್ದು ಇಲ್ಲಿ ನೇರ ನೇರವಾಗಿ ಕಂಡು ಬಂದರೂ ಕೂಡ ಇಲ್ಲಿ ಯಾರು ಯಾರು ಕೂಡ ಏನು ಮಾಡ್ತಿಲ್ಲ. ಅಧಿಕಾರಿಗಳು ಇಲ್ಲಿ ಸತ್ತಿದಾರೋ ಅಥವಾ ಬದುಕಿದಾರೋ, ಕೆಲಸದಿಂದ ರಜೆಯನ್ನು ತಗೊಂಡಿದ್ದಾರೋ ಅಥವಾ ನಿವೃತ್ತಿಯನ್ನು ಪಡೆದಿದ್ದಾರೋ ಒಂದು ಕೂಡ ನಮ್ಗೆ ಅರ್ಥ ಆಗ್ತಿಲ್ಲ. ಹೋರಾಟಗಾರರು ಹೋರಾಟವನ್ನು ಮಾಡಿಕೊಳ್ಳೋದೇ ನಮ್ಮ ಕೆಲಸ ಆಗಿದೆ ಅಥವಾ ಇದು ನಮ್ಗೆ ವಿಪರ್ಯಾಸವು ಅನ್ನೋ ರೀತಿಯಲ್ಲಿ ನಮಗೂ ಕೂಡ ಈ ಒಂದು ವಿಷಯಗಳು ಭಾವನೆಗಳನ್ನು ತರ್ತಾ ಇದೆ. ಹೀಗಾಗಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪತ್ರದಲ್ಲಿನ ಅಂಶಗಳನ್ನು ಈ ಥರ ಅವರು ಕೂಡ ಒಂದು ಲೆಟರ್ ಆದೇಶ ಪ್ರತಿ ಕೂಡ ಬರುತ್ತೆ. ಕಚೇರಿಯಲ್ಲಿ ಪರಿಶೀಲಿಸಲಾಗಿದೆ. ಹುನಗುಂದ ಸಮಿತಿ ಇಳಕಲ್ ಉಪಮಾರುಕಟ್ಟೆ ಪ್ರಾಂಗಣದಲ್ಲಿ ನಿವೇಶಗಳನ್ನು ಲೀಸ್ ಕಮ್ ಸೇಲ್ ಆಧಾರದ ಮೇಲೆ ಹಂಚಿಕೆ ಪಡೆದ ವರ್ತಕರುಗಳು ಸದರಿ ನಿವೇಶನದಲ್ಲಿ ಅನುಮೋದಿತ ನೀಲಿನಕ್ಷೆಯನ್ವಯ ಕಟ್ಟಡ ನಿರ್ಮಿಸದೆ ವಾಸದ ಮನೆಗಳನ್ನು ನಿರ್ಮಿಸಿರುವ ಕುರಿತು ಪ್ರಯುಕ್ತ ಮಾನ್ಯ ನ್ಯಾಯ ಉಚ್ಚಾಲಯ ಧಾರವಾಡ ಪೀಠ ಇಲ್ಲಿ ದಾಖಲೆ ದಾಖಲಾಗಿದ್ದ ಪ್ರಕರಣ ಸಂಖ್ಯೆ ಹದಿನಾರು ಆರು ಸೊನ್ನೆ ಆರು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ತೀರ್ಪು ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಅನ್ವಯ ಸಮಿತಿಯ ನಿಯಮಾನುಸಾರ ಕ್ರಮವಹಿಸಿದ್ದು ಕೆಳಕಂಡ ಹತ್ತೊಂಬತ್ತು ಸಂಖ್ಯೆ ಪಟ್ಟಿ ಕಾರ್ಯಕರ್ತರಿಗೆ ಕಾಲಂ ನಾಲ್ಕರಲ್ಲಿ ಕೇಂದ್ರ ಕಚೇರಿಯ ಆದೇಶದನ್ವಯ ಹಂಚಿಕೆಯಾಗಿರುವ ನಿವೇಶಗಳನ್ನು ಹಂಚಿಕೆ ಆದೇಶವನ್ನು ರದ್ದುಪಡಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಅವರು ಕೂಡ ಕೊಟ್ಟಿರ್ತಕ್ಕಂಥ ಹಂಚಿಕೆ ಆದೇಶವನ್ನು ಕೂಡ ರದ್ದುಪಡಿಸಿ ಅಂತ ಹೇಳಿದೆ. ಮುಂದುವರೆದ ಸದರಿ ಸತ್ವಗಳನ್ನು ಸಮಿತಿ ಹೆಸರಿಗೆ ಮಾರು ಮಾ ಮರು ನೋಂದ ನೋಂದಣಿ ಮಾಡಿಕೊಂಡಿರುವ ಕುರಿತು ಉಪ ನೋಂದಣಾಧಿಕಾರಿಗಳು ಪತ್ರ ಬರೆದು ಕ್ರಮವಹಿಸಲು ಉಪ ನೋಂದಣಾಧಿಕಾರಿಗಳಿಗೆ ಆ ರೀತಿ ಮಾನ್ಯ ಮಾಡಲು ಒಪ್ಪದಿದ್ದಲ್ಲಿ ಸದರಿಯವರು ಹಾಗೂ ಪ್ರಕರಣದಲ್ಲಿ ಅರ್ಜಿದಾರನು ಪ್ರತಿವಾದಿಗಳನ್ನು ಮಾಡಿ ಹೀಗೆ ಮುಟ್ಟುಗೋಲು ಮಾಡಿಕೊಂಡಿರುವ ಸ್ವತ್ತುಗಳನ್ನು ಏಕಪಕ್ಷೀಯವಾಗಿ ಸಮಿತಿ ಹೆಸರಿಗೆ ನೋಂದಣಿ ಮಾಡಲು ಉಪ ನೋಂದಣಾಧಿಕಾರಿಗಳು ನಿರ್ದೇಶನ ನೀಡಬೇಕೆಂದು ವಿನಂತಿ. ಮಾನ್ಯ ಮಾನ್ಯ ನ್ಯಾಯಾಲಯದ ಪ್ರಕರಣ ಕೂಡ ದಾಖಲೆಯನ್ನು ಮಾಡಿಕೊಂಡಿದ್ರು ಕೂಡ ಇಲ್ಲಿ ಯಾವುದೇ ಕೆಲಸಗಳು ಅಂದುಕೊಂಡಂಗೆ ಆಗ್ತಿಲ್ಲ. ದಯವಿಟ್ಟು ಇದನ್ನು ಆದಷ್ಟು ಬೇಗ ತಾವು ಮಾಡದೇ ಇದ್ದರೆ ಮುಂದುವರೆದ ಭಾಗ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬರುವ ಇಪ್ಪತ್ತ್ಮೂರನೇ ತಾರೀಕಿನಂದು ಕಲ್ಲು ಮಾರಾಟ ಶೋರೂಮ್ನ ವಿರುದ್ಧ ನಾವೇನು ಹೋರಾಟ ಮಾಡಿದ್ವಿ, ಹತ್ತೊಂಬತ್ತಕ್ಕೆ ನಾವು ಏನು ಒಂದು ಕಲ್ಲು ಮಾರಾಟಗಳ ಶೋರೂಮ್ನ ವಿರುದ್ಧ ಪ್ರತಿಭಟನೆಯನ್ನು ಅಂತ್ಯ ಮಾಡಿದ್ವಿ. ಅವತ್ತು ಅಲ್ಲಿದ್ದಂಥ ಅಲ್ಲಿವರೆಗೆ ಕೆಲವೊಂದು ಅಲ್ಲಿ ಆದಂಥ ಒಂದು ವಾರ ಜಿ ಎಸ್ ಟಿ ಅಧಿಕಾರಿಗಳು ಕೇವಲ ಅಲ್ಲಿಗೆ ಬಂದು ಹೋದರು. ಅದಾದ ನಂತರ ಯಾವುದೇ ಥರದ ಜಿ ಎಸ್ ಟಿ ಅಧಿಕಾರಿಗಳು ಬರ್ತಾ ಇಲ್ಲ. ಯಥಾ ರೀತಿಯಾಗಿ ಮತ್ತೆ ಗಾಡಿಗಳು ಜಿ ಎಸ್ ಟಿ ಇಲ್ಲದೇ ಓಡಾಡ್ತಿದ್ದಾವೆ. ಅದನ್ನು ತಡಿಲಿಕ್ಕೆ ಮತ್ತು ಇಲ್ಲಿ ತಹಶೀಲ್ದಾರ್ ಅವರು ಅಲ್ಲಿಂದ ಡಿ ಸಿ ಅವ್ರ ಕಡೆಯಿಂದ ಏನು ಬಂದಿದ್ರು, ಪ್ರತಿಭಾರಿಯಾಗಿ ಯಾರು ಬಂದಿದ್ರು, ನಮಗೇನು ಭರವಸೆಯನ್ನು ನೀಡಿ ಕೊಟ್ಟಿದ್ರು, ಆ ಭರವಸೆಯನ್ನು ಕೂಡ ಈಡೇರಲಿಲ್ಲ. ಇಲ್ಲಿ ಶೋರೂಮ್ಗಳ ವಿರುದ್ಧ ಯಾವುದೇ ಥರ ಪ್ರಕರಣಗಳು ದಾಖಲಾಗಲಿಲ್ಲ. ಹೀಗಾಗಿ ಅವರು ಕೊಟ್ಟಂಥ ಭರವಸೆ ವಿರುದ್ಧ, ಭರವಸೆ ಈಡೇರದೇ ಇರೋ ಕಾರಣಕ್ಕೆ ವಿರುದ್ಧ ನಾವು ಮತ್ತೆ ಇಪ್ಪತ್ತ್ಮೂರಕ್ಕೆ ಪ್ರತಿಭಟನೆಯನ್ನು ಮಾಡ್ತಿದ್ವಿ. ಮತ್ತು ಹಾಗೂ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ವಿಷಯವನ್ನು ಎರಡೂ ಇಟ್ಕೊಂಡು ಇನ್ನಿತರ ಕೆಲವೊಂದಿಷ್ಟು ವಿಷಯಗಳನ್ನ ತೆಗೆದುಕೊಂಡು ನಾವು ಇಪ್ಪತ್ತ್ಮೂರನೇ ತಾರೀಕು ಇವರು ಮನುಷ್ಯರಲ್ಲ, ಮನುಷ್ಯತ್ವದ ಗುಣಗಳು ಇವರಲ್ಲಿಲ್ಲ, ಅಧಿಕಾರಿಗಳಲ್ಲಾಗಲಿ ಇಲ್ಲಿ ಯಾರು ಭ್ರಷ್ಟಾಚಾರವನ್ನು ಮಾಡ್ತಿದ್ದಾರೆ ಇವರಲ್ಲಾಗಲಿ, ಇದು ಇದನ್ನ ಅರ್ಥಕೊಂಡು ನಾವು ಪ್ರಾಣಿಗಳನ್ನು ಇಟ್ಕೊಂಡು ಕತ್ತೆಯೋ ಅಥವಾ ಎಮ್ಮೆಯನ್ನು ಇಟ್ಕೊಂಡು ಅವ್ರ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಅವಳಿ ತಾಲೂಕುಗಳೆರಡೂ ಕೂಡ ಮಾಡತ್ತಂತ ಈ ಮೂಲಕ ತಮ್ಗೆ ಹೇಳಿಕ್ಕೆ ಇಷ್ಟಪಡ್ತೀನಿ.
ಎಲ್ಲಿ ಎಲ್ಲಿ ಸರ್?